ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನ ಸುಖಕರವಾಗಿರಲಿ. ನಿಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ಸಮಸ್ಯೆಗಳು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ನಾವು ಅಂದರೆ ನೀವು ನಿಮ್ಮ ಜೀವನದಲ್ಲಿ ಮುಂದೆ ಏನಾಗುತ್ತೆ ಅಂತ ಆಲೋಚನೆ ಮಾಡ್ತಾ ಇರ್ಬೋದು. ಇದು ಜಾಬ್ ರಿಲೇಟೆಡ್ ಇರ್ಬೋದು, ಅಥವಾ ಪ್ರೀತಿಯ ಬಗ್ಗೆ ಇರ್ಬೋದು, ಅಥವಾ ಲವ್ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಇರ್ಬೋದು. ಅಂದರೆ ಇಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಇರಲ್ಲ. ಅಂದರೆ ಏನಾಗುತ್ತೆ ಅಂದರೆ ಯಾವುದೊಂದು ಡಿಸಿಷನ್ ತಗೊಳ್ಬೇಕಾ ಬೇಡವಾ, ಅಥವಾ ಕೆಲವರು ಏನಂದರೆ ಇವಾಗ ಏನೋ ಒಂದು ಸಿಚುವೇಶನ್ ಆಗಿರುತ್ತೆ, ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಅದರ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತಾರೆ, ಕಣ್ಣೀರು ಹಾಕ್ತಾ ಇರ್ತಾರೆ, ಅಥವಾ ಅದರ ಬಗ್ಗೆನೇ ಟೋಟಲ್ ಆಗಿ ಡಿಸಪಾಯಿಂಟ್ ಆಗಿರ್ತಾರೆ. ಕೆಲವೊಂದು ಸಲ ಸ್ಟ್ರೆಸ್ ಇರ್ಬೋದು, ಅಂದರೆ ಡಿಪ್ರೆಷನ್ಗೆ ಹೋಗಿರ್ತಾರೆ, ಅಂದರೆ ಏನು ಬೇಡ, ಏನಾಗ್ತಾ ಉಂಟಂತ ಗೊತ್ತಿರಲ್ಲ. ಕೆಲವರು ಮೌನಿಯಾಗಿರ್ತಾರೆ. ಅಂದರೆ ಒಂದು ಕ್ಲಾರಿಟಿ ಅನ್ನೋದು ಬೇಕಾಗಿರುತ್ತೆ ಲೈಫಲ್ಲಿ. ಸಮಸ್ಯೆಗಳು ಬರ್ತಾ ಇರುತ್ತೆ, ನೋವು ಬರ್ತಾ ಇರುತ್ತೆ, ಬಟ್ ನಾವಿಲ್ಲಿ ಸ್ಟ್ರಾಂಗ್ ಆಗಿರಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತು ನೋಡುವ ನಿಮ್ಮ ಮುಂದಿನ ಅಂದರೆ ಲೈಫಲ್ಲಿ ಏನಾಗುತ್ತೆ, ಸೊ ಯಾವುದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಬೇಕು. ಇದು ಜನರಲ್ ಆಗಿರುತ್ತೆ. ಸೊ ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದನ್ನು ನೀವು ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ವರ್ಷ ನೋಡಿದಾಗ, ಅಂದರೆ ಮೊದಲನೇ ಸಲ ನೋಡಿದಾಗ ಇದು ನಿಮಗೆ ಹಾಗೆಯೇ ಯಾವಾಗ ನಿಮಗೆ ಸ್ಕ್ರೀನ್ ಮೇಲೆ ಬರುತ್ತೆ ಈ ವಿಡಿಯೋ, ಆವಾಗ ಇದು ನಿಮಗೆ ರೆಸೊನೆಂಟ್ ಆಗಿರುತ್ತೆ. ಅಂದರೆ ನಿಮಗೆ ಇದರಲ್ಲಿ ಒಂದು ಸಂದೇಶ ಇರುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನೀವು ನಿಮ್ಮ ಇಷ್ಟ ದೈವ, ದೇವರ, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಏನು ಕರೆಂಟ್ ಸಿಚುವೇಷನಲ್ಲಿ ಏನು ಪ್ರಾಬ್ಲಮ್ ಉಂಟು, ಏನಾಗ್ತಾ ಉಂಟು ನಿಮ್ಮ ಲೈಫಲ್ಲಿ ಅದನ್ನು ಪ್ರಾರ್ಥನೆ ಮಾಡಿ. ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಏಂಜಲ್ಸ್ ಹೆಸರಿನಲ್ಲಿ ಹಾಗೆಯೇ ನಿಮ್ಮ ಮನೆ ದೇವರ ದೇವರ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಆಕರ್ಷಣೆಯಾಗುತ್ತೆ ನಿಮಗೆ, ಆ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮದೇ ಜೀವನ, ನಿಮ್ಮ ಜೀವನ, ನಿಮ್ಮ ಅಂದರೆ ಏನಾಗ್ತದೆ ಅದರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಇಷ್ಟ ದೈವ ದೇವರನ್ನು ಮನಸ್ಸಿನಲ್ಲಿ ಆರಾಧಿಸಿ. ನೋಡುವ ಯಾರೆಲ್ಲ ಒಂದನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಮುಂದಿನ ಭವಿಷ್ಯ ಬಗ್ಗೆ ನೋಡುವ ಏನು ಕ್ಲಾರಿಟಿ ಅಥವಾ ಏನು ಮಾಡಿದರೆ ನಿಮ್ಮ ಏನೋ ಒಂದು ಸಮಸ್ಯೆ ನೋವು ಇರ್ಬೋದು ಸುಧಾರಿಸುತ್ತೆ ನೋಡುವ. ಪ್ರಾರ್ಥನೆಯನ್ನು ಮಾಡಿ. ಯಾರೆಲ್ಲ ಒಂದನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ.
ಇಲ್ಲಿ ಅಂದರೆ ತುಂಬ ನೋವು ಅನುಭವಿಸ್ತಾ ಇದ್ದೀರಾ ನೀವು, ತುಂಬ ದುಃಖ ಉಂಟು, ನೋವುಂಟು, ಸಂತೋಷವಾಗಿಲ್ಲ. ಕೆಲವೊಂದು ಇಶ್ಯೂ ನಡೀತಾ ಉಂಟು ಲೈಫಲ್ಲಿ, ಅದು ಕೆಲಸದ ಬಗ್ಗೆ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು, ಲವ್ ರಿಲೇಟೆಡ್ ಇರ್ಬೋದು, ಅಥವಾ ಕೆರಿಯರ್ ರಿಲೇಟೆಡ್ ಇರ್ಬೋದು. ಎಲ್ಲ ಒಂದು ಕಡೆ ನಿಮಗೆ ಮನಸ್ಸು ತುಂಬ ಭಾರ ಭಾರ ಅನಿಸ್ತಾ ಇರ್ಬೋದು. ತುಂಬ ನೀವಂದರೆ ಖುಷಿಯಾಗಿರುವ ಥರ ಹೊರ ಪ್ರಪಂಚಕ್ಕೆ ಕಾಣ್ತೀರಾ, ಬಟ್ ನಿಮ್ಮೊಳಗೆ ನೀವು ಖುಷಿಯಾಗಿಲ್ಲ. ಹೌದಾ ಅಲ್ವಾ ಹೇಳಿ? ನಿಮ್ಮೊಳಗೆ ನಿಮಗೆ ಸಂತೋಷ ಇಲ್ಲ, ಖುಷಿ ಇಲ್ಲ, ಒಂದು ತೃಪ್ತಿಯ ಮನೋಭಾವನೆ ಇಲ್ಲ. ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ನೀವು ಅಂದ್ಕೊಂಡಿದ್ದು ಯಾವುದೂ ಆಗಿಲ್ಲ ಇಷ್ಟರ ತನಕ ಹೇಳಿ, ಹೌದಾ? ಹಾಗಾಗಿ ಇದರ ಬಗ್ಗೆ ತುಂಬ ಟೆನ್ಷನ್ ಮಾಡ್ಕೊಳ್ತೀರಾ. ಆದರೆ ನೀವು ತುಂಬ ದುಃಖದಲ್ಲಿದ್ದೀರಾ. ಆದರೆ ಇದು ನಿಮಗೆ ಒಂದು ಒಳ್ಳೆಯ ಅಪರ್ಚುನಿಟಿ, ಒಳ್ಳೆಯ ಸಮಯ ಅಂತ ಹೇಳ್ತೇನೆ. ಖಂಡಿತವಾಗಿಯೂ ಯಾರಾದರೂ ಮದುವೆಗೋಸ್ಕರ ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ನಿಮ್ಮ ವ್ಯಕ್ತಿಯಿಂದ ಖಂಡಿತವಾಗಿಯೂ ಅವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಯಾರಾದರೂ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ, ಇದು ರೀಕನೆಕ್ಟ್ ಆಗುತ್ತೆ. ಜಾಬಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ನಿಮಗೆ ಒಂದು ಒಳ್ಳೆಯ ಜಾಬ್ ಸಿಗುತ್ತೆ. ನಿಮ್ಮ ಏನು ಕೆಪಾಸಿಟಿ ಉಂಟು ಅಥವಾ ಏನು ಬಯಸ್ತಾ ಇದ್ದೀರಾ, ಸೊ ಆ ಥರದ ಜಾಬ್ ಸಿಗುತ್ತೆ. ಇಲ್ಲಿ ರಿಲೇಷನ್ಶಿಪ್ಪು ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಆದರೆ ಇಲ್ಲಿ ಎಲ್ಲರಿಗೂ ಅಲ್ಲ, ಕೆಲವರಿಗೆ. ಇವಾಗ ಲವ್ ರಿಲೇಟೆಡ್ ನೋಡುವಾಗ ಇಲ್ಲಿ ಪ್ರೀತಿಯ ಜೀವನದಲ್ಲಿ ಸೊ ಇಲ್ಲಿ ಕೆಲವರು ಜಸ್ಟ್ ಅಟ್ರಾಕ್ಷನ್ ಪ್ರೀತಿ ಇರ್ಬೋದು. ಸೊ ಜಸ್ಟ್ ಕೆಲವರು ಸುಮ್ಮನೆ ಟೈಮ್ ಪಾಸ್ಗೆ ನಿಮ್ಮನ್ನು ಪ್ರೀತಿ ಮಾಡ್ತಾ ಇರ್ಬೋದು. ಸೊ ಇದರ ಬಗ್ಗೆ ಒಂದು ಕ್ಲಾರಿಟಿ ತಗೊಳ್ಳಿ. ಏನಕ್ಕಂದರೆ ಜೀವ ಜೀವನ ತುಂಬ ಇಂಪಾರ್ಟೆಂಟ್, ಮುಖ್ಯ ಆದದ್ದು. ಒಮ್ಮೆ ಹಾಳು ಮಾಡ್ಕೊಂಡ್ರೆ ಅದು ಸರಿ ಮಾಡ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಬಟ್ ನಾವು ತಪ್ಪು ಮಾಡಿದಾಗ ಅಥವಾ ರಾಂಗ್ ಚಾಯ್ಸ್, ತಪ್ಪು ಮಾಡೋದಕ್ಕಿಂತಲೂ ಇಲ್ಲಿ ಕೆಲವೊಂದು ಸಲ ನಾವು ರಾಂಗ್ ಚಾಯ್ಸ್ ಮಾಡ್ಕೊಳ್ತೇವೆ ನಮ್ಮ ವ್ಯಕ್ತಿಯನ್ನು. ಸೊ ಆ ಟೈಮ್ನಲ್ಲಿ ನಾವು ಅಲ್ಲಿಂದ ಮೂವ್ ಆನ್ ಆದರೆ ನಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಆಲೋಚನೆ ಮಾಡಿ, ಪಾಸಿಟಿವ್ ಆಗಿರಿ, ನೆಗೆಟಿವ್ ಆಗಿ ಆಲೋಚನೆ ಮಾಡಬೇಡಿ. ನಿಮಗೆ ದುಃಖ ಆಗ್ಬೋದು ಇವಾಗ ನಾನು ಹೇಳುವಾಗ, ಬಟ್ ನಿಮ್ಮ ವ್ಯಕ್ತಿ, ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವರ ಲೈಫಲ್ಲಿ ಈ ಥರ ಉಂಟು. ಸೊ ಹಾಗಾಗಿ ರಿಲೇಷನ್ಶಿಪ್ಪಲ್ಲಿ ನೆಕ್ಸ್ಟ್ ಲಾಸ್ಟಿಗೆ ನೀವು ಸಫರ್ ಆಗೋದು ಬೇಡ. ಸೊ ಇದನ್ನು ಮುಂದುವರಿಸ್ಬೇಕಾ ಬೇಡವಾ, ಈ ವ್ಯಕ್ತಿ ನನಗೆ ಪರ್ಫೆಕ್ಟ್ ಮ್ಯಾಚಾ, ನಾನು ಇವ್ರ ಜೊತೆ ಖುಷಿಯಾಗಿರ್ತೇನಾ, ಇವ್ರು ನನಗೆ ಮೋಸ ಮಾಡಲ್ಲ, ಸೊ ಇದರ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡ್ಕೊಳ್ಳಿ. ಇಲ್ಲಿ ಕೆಲವರು ಟ್ರಾವೆಲಿಂಗ್ ಮಾಡ್ತಾರೆ, ಸೊ ಔಟ್ ಔಟ್ ಕಂಟ್ರಿಗೆ ಕೂಡ ಹೋಗುವಂಥ ಸಾಧ್ಯತೆಗಳುಂಟು. ಒಂದು ಹೊಸ ಬೆಳಕು ಅನ್ನೋದು ನಿಮ್ಮ ಲೈಫಲ್ಲಿ, ಒಂದು ಹೊಸ ಬಿಗಿನಿಂಗ್ ಅನ್ನೋದು ಲೈಫಲ್ಲಿ ಸ್ಟಾರ್ಟ್ ಆಗುತ್ತೆ.
ನೀವು ನೆಗೆಟಿವ್ ಆಗಿ ಆಲೋಚನೆ ಮಾಡಿದರೆ ನೆಗೆಟಿವ್ ಆಗಿ ಆಗುತ್ತೆ. ಸೊ ಪಾಸಿಟಿವ್ ಆಗಿರಿ, ನಿಮ್ಮ ಬಗ್ಗೆ ನೀವು ಫೋಕಸ್ ಮಾಡಿ, ಸೆಲ್ಫ್ ಲವ್ ಮಾಡಿ. ಇಲ್ಲಿ ಲೈಫ್ನಲ್ಲಿ ನೀವು ಮಾಡಬೇಕಾದದ್ದು ಇನ್ನೂ ಕೂಡ ತುಂಬ ಉಂಟು. ಎಲ್ಲ ಮುಗ್ದೋಯ್ತು ಅಂತ ನೀವು ಯಾವಾಗ ಅಂದ್ಕೊಳ್ತೀರಾ ಅಂತೆಯೇ ಇನ್ನೊಂದರ ಆದಿಯಾಗಿರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಯಾವ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ ಆ ವ್ಯಕ್ತಿ ಬರ್ತಾರೆ. ಆದರೆ ನಾನು ಆವಾಗ ಒಂದು ಪಾಯಿಂಟ್ ಹೇಳಿದೆಲ್ಲ, ಅದನ್ನು ಸ್ವಲ್ಪ ಆಲೋಚನೆ ಮಾಡ್ಕೊಳ್ಳಿ. ಇಲ್ಲಿ opportunity job related, business related ತುಂಬ ಸಿಗುತ್ತೆ. ಬಟ್ ಯಾವುದಕ್ಕೂ ಹಿಂದಿನ ಕೈಘಟನೆಗಳನ್ನು ಪದೇ ಪದೇ ನೆನಪು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದು ಉತ್ತಮವಾದಂತಹ ಜೀವನ, ಖುಷಿ, ಸಂತೋಷ, ನೆಮ್ಮದಿ ಎಲ್ಲನೂ ನಿಮಗೋಸ್ಕರ ವೇಟ್ ಮಾಡ್ತಾ ಉಂಟು. ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ತುಂಬ ಫಿಯರ್ ಅನಿಸುತ್ತೆ, ಭಯ ಕಾಡ್ತಾ ಉಂಟು. ಅಲೋನ್ನೆಸ್ ಅನ್ನೋದಿರ್ಬೋದು ಅಥವಾ ಲೋನ್ಲಿನೆಸ್ ಇರಬಹುದು. ಏನೋ ಒಂದು ಥರ ನಿಮಗೆ ಅನಿಸ್ತಾ ಉಂಟು, ಫೀಲ್ ಆಗ್ತಾ ಇದ್ದೀರಾ. ಏನಕ್ಕೆ ಈ ಥರ ಆಗ್ತಾ ಇದ್ದೀರಾ? ಪ್ರಾರ್ಥನೆಯನ್ನು ಮಾಡಿ. ದೈವ ದೇವರಿಗಿಂತ ಮಿಗಿಲಾದವರು ಯಾರೂ ಕೂಡ ಇಲ್ಲ. ಪ್ರಾರ್ಥನೆ ಮಾಡಿ, ಖಂಡಿತವಾಗಿಯೂ ನೀವು ಆ ಭಯದ ಸಿಚುವೇಶನಿಂದ ಹೊರ ಬರ್ತೀರಾ. ನಿಮ್ಮ ಜೀವನದಲ್ಲಿ ಮುಂದಿನ ದಿನಮಾನಗಳು ತುಂಬ ಚೆನ್ನಾಗಿ ಉಂಟು. ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ, ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಏನೇ ಒಂದು ನೋವಿದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ಯಾರಿಗೆಲ್ಲ ಇದು ಅನ್ವಯ ಆಯಿತು ಕಮೆಂಟಲ್ಲಿ ಹೇಳಿ. ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಎರಡನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ಮುಂದಿನ ಜೀವನದಲ್ಲಿ ಏನಾಗುತ್ತೆ, ನಿಮಗೆ ಏನು ಸಿಗುತ್ತೆ ಅನ್ನೋದ್ರ ಬಗ್ಗೆ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ನಿಮ್ಮ ಜಾಬ್ ಇರ್ಬೋದು, ಕ್ಯಾರಿಯರ್ ಇರ್ಬೋದು, ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಿ ನೀವು ಏನೇ ಒಂದು ಮನಸ್ಸಿನಲ್ಲಿ ಆಸೆ ಕೋರಿಕೆ ಇರಬಹುದು ಅಥವಾ ಏನೋ ಒಂದು ಸಮಸ್ಯೆಯನ್ನು ಇಟ್ಕೊಂಡು ಬಂದು ಆಲೋಚನೆ ಮಾಡ್ತಾ ಇರ್ಬೋದು ಜೀವನದ ಬಗ್ಗೆ. ಇಲ್ಲಿ ತುಂಬ ಅಂದರೆ ನೋವು ಅನ್ನೋದಕ್ಕಿಂತ ತುಂಬ ಕಷ್ಟಪಡ್ತಾ ಇದ್ದೀರಾ ನೀವು. ಸೊ ಎಲ್ಲೋ ಒಂದು ಕಡೆ ಸ್ಟೇಬಲ್ ಆಗಿ ಇರಲಿಕ್ಕೆ ಆಗ್ತಾ ಇಲ್ಲ, ಅಲೆದಾಡುವ ಥರ ಪರಿಸ್ಥಿತಿ ಆಗ್ತಾ ಉಂಟು. ಬಯಸಿದ್ದನ್ನು ಯಾವುದನ್ನು ಪಡೀಲಿಕ್ಕೆ ಆಗ್ತಾ ಇಲ್ಲ. ಅದು ವ್ಯಕ್ತಿ ಇರ್ಬೋದು, ವಸ್ತು ಇರ್ಬೋದು, ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಇರ್ಬೋದು, ಒಂದು ಸ್ವಂತ ಮನೆ ಕಟ್ಟಬೇಕು ಅಂದ್ರೂ ಅದು ಕೂಡ ಆಗ್ತಾ ಇಲ್ಲ. ಪರಿಸ್ಥಿತಿಗಳು ದಿನದಿಂದ ದಿನಕ್ಕೆ ವಿಪರೀತ ಕೆಳಮಟ್ಟಕ್ಕೆ ಹೋಗ್ತಾ ಉಂಟು. ಕೆಲವರು ನ್ಯಾಯಕ್ಕೋಸ್ಕರ ಎದುರು ನೋಡ್ತಾ ಇದ್ದೀರಾ, ಯಾವುದೇ ರೀತಿಯ ನ್ಯಾಯ ಇರ್ಬೋದು, ಆದರೆ ಸಮಸ್ಯೆಗಳು ಇಶ್ಯೂ ಅನ್ನೋದು ನಡೀತಲೇ ಉಂಟು.
ಟೆನ್ಷನ್ ಅನ್ನೋದನ್ನು ತುಂಬ ಮಾಡ್ತಾ ಇದ್ದೀರಾ. ಜಾಬ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ ಬಗ್ಗೆ ಇರ್ಬೋದು, ಪ್ರೇಮಿಗಳ ಮಧ್ಯೆ ಇರ್ಬೋದು, ಸೊ ಏನೇ ಒಂದು ಇರ್ಬೋದು. ರಿಸ್ಕ್ ಅನ್ನೋದನ್ನು ನೀವಿಲ್ಲಿ ಒಂದು ತೆಕ್ಕೊಳ್ಬೇಕಾಗುತ್ತೆ. ಸಿಸ್ಟಮ್ಯಾಟಿಕ್ ವೇಯಲ್ಲಿ ಅಂದರೆ ಇಲ್ಲಿ ನಿಮಗೆ ಒಂದು ಮಾರ್ಗದರ್ಶನ ಅಂತ ಸಿಗುತ್ತೆ. ಇಲ್ಲಿ ಅದು ಯಾರ ಮೂಲಕನೂ ಆಗಿರ್ಬೋದು, ಯಾವುದೇ ಒಂದು ಸೈನ್ ಮೂಲಕ ಇರ್ಬೋದು, ನಿಮಗೊಂದು ಸೂಚನೆ ಅನ್ನೋದು ಸಿಗುತ್ತೆ. ಇಲ್ಲಿ ಕ್ಲಾರಿಟಿ ಅನ್ನೋದು ನಿಮಗೆ ಸಿಕ್ಕಲ್ಲ, ಕನ್ಫ್ಯೂಷನ್ ಆಗುತ್ತೆ, ಏನು ಮಾಡಬೇಕು ಏನು ಮಾಡಬಾರ್ದು, ಅದು ಮಾಡಬೇಕಾ ಇದು ಮಾಡಬೇಕಾ. ಸೊ ಜಾಬ್ ಬಗ್ಗೆ ಇರ್ಬೋದು, ಕೆರಿಯರ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಅಥವಾ ಲವ್ ಮ್ಯಾರೇಜ್ ಕಮಿಟ್ಮೆಂಟ್ ಬಗ್ಗೆ ಇರ್ಬೋದು. ಎಲ್ಲ ಒಂದು ಕಡೆ ನಿಮಗೆ ಭಯ ಆಗುತ್ತೆ, ಎಲ್ಲಿ ನಾನು ಮೋಸ ಮಾಡ್ತೇನೆ ಅಥವಾ ಅವ್ರು ನನಗೆ ಮೋಸ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಉಂಟು, ಕ್ಲಾರಿಟಿ ಇಲ್ಲ. ಯಾರು ನ್ಯಾಯಕ್ಕೋಸ್ಕರ ಜಸ್ಟಿಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ನ್ಯಾಯ ಜಸ್ಟಿಸ್ ಸಿಗುತ್ತೆ. ವೆಯ್ಟ್ ಮಾಡಿ, ತಾಳ್ಮೆಯಿಂದ ಇರಿ. ಮ್ಯಾರೇಜ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಮ್ಯಾರೇಜ್ ಆಗುತ್ತೆ, ಬಟ್ ಡಿಲೇ ಎನರ್ಜಿ ಕಾಣ್ತಾ ಉಂಟು, ವೆಯ್ಟ್ ಮಾಡಬೇಕಾಗುತ್ತೆ. ಪ್ರೀತಿ ಸಿಗುತ್ತೆ, ಕಮಿಟ್ಮೆಂಟ್ ಕೂಡ ಕೊಡ್ತಾರೆ. ಇಲ್ಲಿ ಕೆಲವರು ಆಲ್ರೆಡಿ ಮ್ಯಾರೇಜ್ ಆಗಿ ಡೈವರ್ಸ್ ಆದವರು ಸೊ ಇದ್ದರೆ, ಸೊ ನೆಕ್ಸ್ಟ್ ಸೆಕೆಂಡ್ ಮ್ಯಾರೇಜ್ಗೆ ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಎಲ್ಲನೂ ಸರಿಯಾಗುತ್ತೆ. ನಿರ್ಧಾರವನ್ನು ಸರಿಯಾಗಿ ಆಲೋಚನೆಯನ್ನು ಮಾಡಿ ತಗೊಳ್ಳಿ. ಎಲ್ಲ ಒಂದು ಕಡೆ ನಿಮಗಿರುವಂತಹ ಮಾನಸಿಕ ನೋವಿನಿಂದಾಗಿ ನೀವು ಖುಷಿಯಾಗಿರಲಿಕ್ಕೆ ಆಗ್ತಾ ಇಲ್ಲ, ನೆಮ್ಮದಿಯಿಂದ ಇಲ್ಲ ನೀವು. ನಿಮ್ಮನ್ನು ನೋಡುವಾಗ ಯಾವುದೇ ಒಂದು ರೀತಿಯ ಸಮಸ್ಯೆಗಳಿರುವ ಥರ ಯಾರಿಗೂ ಅನಿಸಲ್ಲ. ಬಟ್ ಇಲ್ಲಿ ಕೆಲವರು ಸಪರೇಷನಲ್ಲಿದ್ದೀರಾ, ಕೆಲವರು ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ. ತುಂಬ ನೀವು ನೋವು ಅನುಭವಿಸ್ತಾ ಇದ್ದೀರಾ ನಿಮ್ಮ ವ್ಯಕ್ತಿಯಿಂದಾಗಿ. ಏನೇ ಒಂದು ತಪ್ಪು ಮಾಡದೆ ನೀವು ನೋವು ಅನುಭವಿಸ್ತಾ ಇದ್ದೀರಾ. ಕಣ್ಣೀರು, ನನಗೇನ ಈ ಕಣ್ಣೀರು ನೋವು ಅಂತ ನೀವು ಆಲೋಚನೆ ಮಾಡ್ತಾ ಇರ್ಬೋದು. ಆದರೆ ಒಂದು ಡಿವೈನ್ ಟೈಮಲ್ಲಿ ನಿಮಗೆ ಎಲ್ಲನೂ ಸಿಗುತ್ತೆ, ಎಲ್ಲನೂ ನಿಮ್ಮ ಕಡೆ ಆಕರ್ಷಣೆಯಾಗುತ್ತೆ. ನೀವು ಅಂದ್ಕೊಳ್ತೀರಾ ನಾನು ಅಲ್ಲಿಂದ ಮೂವ್ ಆನ್ ಆಗಬೇಕು ಅಂತ, ಬಟ್ ನಿಮಗೆ ಒಂದು ಸೈನ್ ಅನ್ನೋದು ಸಿಗುತ್ತೆ. ಎಲ್ಲನೂ ನೀವೇನು ಬಯಸ್ತಾ ಇದ್ದೀರಾ ಅದೆಲ್ಲವೂ ಸಿಗುತ್ತೆ ನಿಮಗೆ. ಕಾಯುವಂತಹ ತಾಳ್ಮೆ ನಿಮಗೆ ಇರಲಿ. ನಿಮ್ಮ ಒಳ್ಳೆಯ ಮನಸ್ಥಿತಿಗೆ ದೇವದೇವರು ನಿಮಗೆ ಒಳ್ಳೆಯದು ಮಾಡ್ತಾರೆ. ಯೂನಿವರ್ಸ್ ಕಡೆಯಿಂದಲೂ ಕೂಡ ನಿಮಗೆ ಒಂದು ಸಂಪೂರ್ಣವಾದ ಬ್ಲೆಸ್ಸಿಂಗ್ಸ್ ಅನ್ನೋದು ಉಂಟು. ಒಂದು ಹೊಸ ಬೆಳಕು ಅನ್ನೋದು ಎಲ್ಲ ಸಮಸ್ಯೆಗಳು ನಿಮ್ಮಿಂದ ದೂರ ಆಗಿ ನಿಮಗೆ ಒಂದು ಗೋಚರವಾಗುತ್ತೆ. ಇಷ್ಟರ ತನಕ ಏನು ಜೀವನ ಚೇಂಜ್ ಆಗಿಲ್ಲ ಅಂತ ಅಂದ್ಕೊಳ್ತೀರಾ, ಖಂಡಿತವಾಗಿಯೂ ಒಂದು ಉತ್ತಮವಾದಂತಹ ಬದಲಾವಣೆಯನ್ನು ನೋಡ್ತೀರಾ. ಯಾವುದಕ್ಕೂ ಧೈರ್ಯವಾಗಿರಿ, ಸ್ಟ್ರಾಂಗ್ ಆಗಿರಿ, ನಿಮ್ಮ ಮನಸ್ಥಿತಿ ಸರಿಯಾಗುತ್ತೆ.
ಇದು ಒಂದು ನಿಯರ್ಲಿ ಸಿಕ್ಸ್ ಟು ಸೆವೆನ್ ಮಂತ್ಸಲ್ಲಿ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ನೀವು. ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ. ಏನೇ ಒಂದು ದುಃಖ ಇದ್ರೂ ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ನಿಮ್ಮ ದೈವದೇವರ ಅನುಗ್ರಹ, ಮನೆ ದೇವರ ಅನುಗ್ರಹ ಸಂಪೂರ್ಣವಾಗಿ ಉಂಟು ನಿಮಗೆ. ಇಲ್ಲಿ ನೀವು ಏನು ಅಂದ್ಕೊಂಡ್ರೂ ಅದು ಎಲ್ಲನೂ ಆಗುತ್ತೆ. ಆದರೆ ಪ್ರಾರ್ಥನೆಯನ್ನು ಮಾಡಿ. ಯಾವುದೇ ಒಂದು ಕಾರಣಕ್ಕೂ ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಬೇಡಿ. ಪ್ರಾರ್ಥನೆಗೆ ಅದ್ಭುತವಾದಂಥ ಶಕ್ತಿ ಉಂಟು. ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಉಂಟು. ಅದನ್ನು ನಾವು ಕಂಡುಕೊಳ್ಬೇಕು ಅಷ್ಟೇ. ಯಾವುದಕ್ಕೂ ಕಣ್ಣೀರು ಹಾಕಬೇಡಿ, ನೋವು ಪಡಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.